ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸುಗ್ರೀವನು ಸಮಸ್ತ ವಾನರರನ್ನು ಕರೆಸಿದುದು ಎಂಬ ಮೂವತ್ತ ಏಳನೆಯ ಸರ್ಗಕ್ಕೆ ಸ್ವಾಗತ. ಮಹಾತ್ಮನಾದ ಲಕ್ಷ್ಮಣನು ಹೀಗೆ ಹೇಳಿದೊಡನೆಯೇ ಸುಗ್ರೀವನು ತನ್ನ ಪಕ್ಕದಲ್ಲಿದ್ದ ಹನುಮಂತನನ್ನು ಕರೆದು, ಎಲೈ ಆಂಜನೇಯನೇ, ಮಹೇಂದ್ರಗಿರಿ, ಹಿಮವಂತ, ವಿಂಧ್ಯ, ಕೈಲಾಸ ಪರ್ವತಗಳು, ಬಿಳಿ ಶಿಖರಗಳಿಂದ ಕೂಡಿದ ಮಂದರ ಪರ್ವತ, ಈ ಐದು ಪರ್ವತಗಳಲ್ಲಿಯೂ ಇರುವ ವಾನರರು ಪಶ್ಚಿಮ ದಿಕ್ಕಿನ ಸಮುದ್ರ ತೀರದಲ್ಲಿ ಬಾಲಸೂರ್ಯ ವರ್ಣದಿಂದ ಪ್ರಕಾಶಿಸುವ ಅನೇಕ ಪರ್ವತಗಳಲ್ಲಿ ವಾಸ ಮಾಡುವವರು, ಕಾಡಿಗೆಯಂತೆಯೂ ಕರಿಮೇಘಗಳಂತೆಯೂ ಕಪ್ಪಾದ ಮೈಬಣ್ಣವುಳ್ಳವರಾಗಿ ಅಂಜನ ಪರ್ವತದಲ್ಲಿ ಯಾವ ಯಾವ ವಾನರರಿರುವರೋ ಅವರು ನನ್ನಾಜ್ಞೆಯಿಂದ ಈಗಲೇ ಇಲ್ಲಿಗೆ ಬಂದು ಸೇರುವಂತೆ ಕರೆ ಕಳುಹಿಸು. ಮತ್ತು ಮೇರು ಪರ್ವತದ ಪಾರ್ಶ್ವದಲ್ಲಿ ಹಿಮಶಿಲೆಗಳಿಂದ ತುಂಬಿದ ಗುಹೆಯೊಳಗೆ ಬಂಗಾರದಂತೆ ಹೊಂಬಣ್ಣವಾದ ಮೈಯುಳ್ಳ ಕೆಲವು ವಾನರರಿರುವರು. ಧೂಮ್ರಗಿರಿಯಲ್ಲಿ ಕೆಲವರು ಸೇರಿಕೊಂಡಿರುವರು. ಸಂಜೆಯ ಮೇಘದಂತೆ ಕೆಂಪಾದ ಉದಯ ಪರ್ವತದ ಮೇಲೆ ಭಯಂಕರವಾದ ಪದ್ಮತಾಳವೆಂಬ ವನದಲ್ಲಿ ಕೆಲವು ವಾನರೋತ್ತಮರಿರುವರು. ಮಹಾರುಣವೆಂಬ ಬೆಟ್ಟದಲ್ಲಿ ಬಾಲಸೂರ್ಯನಂತೆ ಮೈಬಣ್ಣವುಳ್ಳವರಾಗಿ ಮೈರೇಯವೆಂಬ ಮದ್ಯವನ್ನು ಕುಡಿದು ಕೊಬ್ಬಿ ವೇಗಶಾಲಿಗಳೆನಿಸಿಕೊಂಡ ಕೆಲವು ವಾನರರುಂಟು. ಮತ್ತು ಪುಷ್ಪಗಂಧದಿಂದ ಮನೋಹರಗಳಾಗಿ ಮಹರ್ಷಿಗಳ ವಾಸಕ್ಕೆ ಯೋಗ್ಯಗಳಾದ ಅಲ್ಲಲ್ಲಿನ ಮಹಾವನಗಳಲ್ಲಿಯೂ ಕೆಲವರು ವಾಸ ಮಾಡುತ್ತಿರುವರು. ಇಷ್ಟೇ ಅಲ್ಲದೆ ಈ ಭೂಮಿಯ ಬೇರೆ ಕಡೆಗಳಲ್ಲಿ ವಾಸ ಮಾಡುತ್ತಿರುವ ಸಮಸ್ತ ವಾನರರನ್ನು ಇಲ್ಲಿಗೆ ಶೀಘ್ರದಲ್ಲಿ ಕರೆಸು. ಅವರನ್ನು ಕರೆಯುವುದಕ್ಕಾಗಿ ಕೆಲವು ವಾನರ ದೂತರಿಗೆ ಸಾಮದಾನಾದಿ ಉಪಾಯಗಳಿಂದ ಮನಸ್ತೃಪ್ತಿಯನ್ನುಂಟು ಮಾಡಿ ಆಯಾ ಸ್ಥಳಗಳಿಗೆ ಕಳುಹಿಸು. ನಾನು ಮೊದಲೇ ಮಹಾವೇಗವುಳ್ಳ ಕೆಲವು ದೂತರನ್ನು ಕಳುಹಿಸಿರುವೆನಷ್ಟೇ. ಅವರನ್ನು ಶೀಘ್ರದಲ್ಲಿ ಬರುವಂತೆ ತೃಪ್ತಿಪಡಿಸುವುದಕ್ಕಾಗಿ ಈಗ ನೀನು ಮತ್ತೆ ಕೆಲವು ವಾನರರನ್ನು ಕಳುಹಿಸು. ಕಾಮ ಸುಖದಲ್ಲಿ ಮುಳುಗಿ ಸೋಮಾರಿಗಳಾಗಿ ಶೀಘ್ರದಲ್ಲಿ ಕೆಲಸ ಮಾಡಲಾರದ ವಾನರರಿದ್ದರು ಅವರನ್ನು ಬಿಡದೆ ನನ್ನ ಬಳಿಗೆ ಕರೆದುಕೊಂಡು ಬಾ. ಈ ನನ್ನ ಆಜ್ಞೆಯಂತೆ ಇನ್ನು ಹತ್ತು ದಿನಗಳೊಳಗಾಗಿ ಯಾರು ಇಲ್ಲಿಗೆ ಬಂದು ಸೇರುವುದಿಲ್ಲವೋ ಆ ದುರ್ಬುದ್ಧಿಗಳನ್ನು ರಾಜಾಜ್ಞೆಯನ್ನು ಮೀರಿ ನಡೆದ ಅಪರಾಧಕ್ಕಾಗಿ ಆಗಲೇ ಕೊಂದು ಬಿಡಬೇಕು. ಇನ್ನು ಲಕ್ಷ ಕೋಟಿ ಸಂಖ್ಯೆಯುಳ್ಳ ಕಪಿದೂತರು ಈಗಲೇ ನನ್ನ ಆಜ್ಞೆಯಿಂದ ಹೊರಡಬೇಕು. ಅವರೆಲ್ಲರೂ ಈ ರಾಜಾಜ್ಞೆಯನ್ನು ಸ್ವಲ್ಪವೂ ಮೀರದೆ ನಡೆಯತಕ್ಕವರಾಗಿರಬೇಕು. ಮೇಘಗಳಂತೆಯೂ ಪರ್ವತಗಳಂತೆಯೂ ಮಹಾ ಆಕಾರವುಳ್ಳವರಾಗಿಯೂ ಭಯಂಕರ ಸ್ವರೂಪವುಳ್ಳವರಾಗಿಯೂ ಇರುವ ಆ ಕಪಿಶ್ರೇಷ್ಠರೆಲ್ಲರೂ ಸೇರಿ ಆಕಾಶವನ್ನೇ ಮರೆಸುವಂತೆ ಗುಂಪಾಗಿ ಇಲ್ಲಿಂದ ಹೊರಡಲಿ.
ಭೂಮಿಯಲ್ಲಿರುವ ಸಮಸ್ತ ವಾನರರ ಸ್ಥಿತಿಗತಿಗಳನ್ನು ಚೆನ್ನಾಗಿ ತಿಳಿದ ಬುದ್ಧಿಶಾಲಿಗಳಾದ ವಾನರರೇ ಅಲ್ಲಿಗೆ ಹೋಗಿ ತಿಳಿಸಬೇಕು ಎಂದನು. ಸುಗ್ರೀವನ ಆಜ್ಞೆಯನ್ನು ಕೇಳಿ ಹನುಮಂತನು ಪರಾಕ್ರಮಿಗಳಾದ ವಾನರರನ್ನು ಕರೆಸಿ ದಿಕ್ಕು ದಿಕ್ಕುಗಳಿಗೆ ಕಳುಹಿಸಿದನು. ಹೀಗೆ ಹನುಮಂತನಿಂದ ಪ್ರೇರಿತರಾದ ವಾನರರೆಲ್ಲರೂ ರಾಜಾಜ್ಞೆಗೆ ಕಟ್ಟುಬಿದ್ದು ಆ ಕ್ಷಣವೇ ಅಲ್ಲಿಂದ ಹೊರಟು ಅತಿ ವೇಗದಿಂದ ಆಕಾಶ ಮಾರ್ಗದಲ್ಲಿಯೇ ಹಾರಿ ಬರುತ್ತಿದ್ದರು. ರಾಮ ಕಾರ್ಯಾತುರದಿಂದ ಹೊರಟ ಆ ವಾನರ ವೀರರು ಅಲ್ಲಲ್ಲಿ ಸಮುದ್ರಗಳಲ್ಲಿಯೂ ದ್ವೀಪಗಳಲ್ಲಿಯೂ ಪರ್ವತಗಳಲ್ಲಿಯೂ ವನಗಳಲ್ಲಿಯೂ ವಾಸ ಮಾಡುತ್ತಿದ್ದ ವಾನರರೆಲ್ಲರಿಗೂ ಸುಗ್ರೀವ ಸುಗ್ರೀವಾಜ್ಞೆಯನ್ನು ತಿಳಿಸಿ ಕಿಷ್ಕಿಂಧೆಗೆ ಹೊರಟು ಬರುವಂತೆ ಪ್ರೇರೇಪಿಸಿದರು. ರಾಜರಾಜನಾದ ಸುಗ್ರೀವನು ಅಪರಾಧಿಗಳ ವಿಷಯದಲ್ಲಿ ಮೃತ್ಯುವಂತೆ ಕ್ರೂರನಾದುದರಿಂದ ಆ ಸುಗ್ರೀವಾಜ್ಞೆಯನ್ನು ಕೇಳಿದೊಡನೆ ಆ ಸಮಸ್ತ ವಾನರರು ಕಿಷ್ಕಿಂಧೆಗೆ ಹೊರಟು ಬಿಟ್ಟರು. ಕಾಡಿಗೆಯಂತೆ ಕಪ್ಪಾದ ಮೈಯುಳ್ಳವರಾಗಿ ಮಹಾ ವೇಗಶಾಲಿಗ ವೇಗಶಾಲಿಗಳೆನಿಸಿಕೊಂಡು ಅಂಜನ ಪರ್ವತದಲ್ಲಿದ್ದ ಮೂರು ಕೋಟಿ ವಾನರರು ರಾಮನಿದ್ದ ಕಡೆಗೆ ಬಂದು ಸೇರಿದರು. ಸಪ್ತ ಪರ್ವತದಲ್ಲಿ ಚಿನ್ನದಂತೆ ಮೈಬಣ್ಣವುಳ್ಳವರಾಗಿ ವಾಸ ಮಾಡುತ್ತಿದ್ದ ಕೋಟಿ ಮಂದಿ ವಾನರರು ಆಗಲೇ ಕಿಷ್ಕಿಂಧೆಗೆ ಬಂದು ಸೇರಿಬಿಟ್ಟರು. ಸಿಂಹದ ಕೇಸರಗಳಂತೆ ಮೈಬಣ್ಣವುಳ್ಳ ಸಹಸ್ರ ಕೋಟಿ ವಾನರರು ಕೈಲಾಸ ಶಿಖರಗಳಿಂದ ಹೊರಟು ಬಂದರು. ಹಿಮ ಪರ್ವತದಲ್ಲಿ ಸೇರಿಕೊಂಡು ಫಲಮೂಲಗಳಿಂದಲೇ ಜೀವಿಸುತ್ತಿದ್ದ ಲಕ್ಷ ಕೋಟಿ ವಾನರರು ಆಗಲೇ ಆ ಪರ್ವತವನ್ನು ಬಿಟ್ಟು ಹೊರಟು ಬಂದರು. ಹಾಗೆಯೇ ಅಂಗಾರಕ ಗ್ರಹದಂತೆ ಕೆಂಪಾಗಿಯೂ ಭಯಂಕರ ಸ್ವರೂಪವುಳ್ಳವರಾಗಿಯೂ ಇದ್ದ ಸಹಸ್ರ ಕೋಟಿ ವಾನರರು ವಿಂಧ್ಯ ಪರ್ವತದಿಂದ ಹೊರಟು ಬಂದರು. ಇಷ್ಟೇ ಅಲ್ಲದೆ ಕ್ಷೀರ ಸಮುದ್ರ ತೀರದಲ್ಲಿಯೂ ಕಮಾಲ ವನವೆಂದು ಪ್ರಸಿದ್ಧವಾದ ಹೊಂಗೆಯ ಕಾಡಿನಲ್ಲಿಯೂ ನಾರಿಕೇಳ ವನದಲ್ಲಿಯೂ ವಾಸ ಮಾಡುತ್ತಿದ್ದ ವಾನರರೆಲ್ಲರೂ ಬಂದು ಸೇರಿದರು. ಆ ವಾನರರ ಸಂಖ್ಯೆಯನ್ನು ಇಷ್ಟೆಂದು ನಿರ್ಣಯಿಸುವುದಕ್ಕೆ ಸಾಧ್ಯವಿಲ್ಲದಂತಿತ್ತು. ಹಾಗೆಯೇ ಅಲ್ಲಲ್ಲಿನ ಕಾಡುಗಳಿಂದಲೂ ಗುಹೆಗಳಿಂದಲೂ ನದಿಗಳಿಂದಲೂ ಮಹಾವೇಗವುಳ್ಳ ಅನೇಕ ವಾನರ ಸೈನ್ಯವು ಸೂರ್ಯನನ್ನೇ ನುಂಗಿಬಿಡುವಂತೆ ಗುಂಪು ಗುಂಪಾಗಿ ಬಂದು ಸೇರಿತು. ಅಲ್ಲಲ್ಲಿ ವಾನರರನ್ನು ತ್ವರೆಪಡಿಸುವುದಕ್ಕಾಗಿ ಹೋಗಿದ್ದ ವಾನರ ದೂತರು ಹಿಮವತ್ ಪರ್ವತವನ್ನು ಸೇರಿ ಅಲ್ಲಿ ಒಂದು ಸುಪ್ರಸಿದ್ಧವಾದ ಮಹಾವೃಕ್ಷವನ್ನು ಕಂಡರು. ಮೊದಲು ರಮಣೀಯವಾದ ಆ ಹಿಮವತ್ ಪರ್ವತದಲ್ಲಿ ಸಮಸ್ತ ದೇವತೆಗಳಿಗೂ ಸಂತೋಷಕರವಾದ ಒಂದು ಮಹೇಶ್ವರ ಯಾಗವು ನಡೆಸಲ್ಪಟ್ಟಿತು. ಯಜ್ಞ ಕಾಲದಲ್ಲಿ ಹೋಮ ಮಾಡುವಾಗ ಆ ಯಜ್ಞವು ನಡೆದ ಸ್ಥಳದಲ್ಲಿ ಅಲ್ಲಲ್ಲಿ ಚೆಲ್ಲಿದ ಆಜ್ಯಾದಿ ಹವಿಸ್ಸುಗಳ ಸಂಬಂಧದಿಂದ ಹುಟ್ಟಿದವುಗಳಾಗಿಯೂ ಅಮೃತದಂತೆ ರುಚಿಕರಗಳಾಗಿಯೂ ಇದ್ದ ಫಲಮೂಲಗಳನ್ನು ಆ ವಾನರರು ಮೊದಲು ನೋಡಿದರು.
ಆ ಫಲಮೂಲಗಳನ್ನು ಒಂದಾವರ್ತಿ ಭುಜಿಸಿದವರಿಗೆ ಇನ್ನೊಂದು ತಿಂಗಳವರೆಗೂ ಹಸಿವು ಬಾಯಾರಿಕೆಗಳೇ ಉಂಟಾಗವು. ಆ ವಾನರ ವೀರರೆಲ್ಲರೂ ಆ ಫಲಮೂಲಗಳನ್ನು ಭುಜಿಸಿದುದಲ್ಲದೆ ಅಲ್ಲಿದ್ದ ದಿವ್ಯೌಷಧಿಗಳನ್ನು ಸಂಗ್ರಹಿಸಿಟ್ಟುಕೊಂಡರು. ತಮ್ಮೊಡೆಯನಾದ ಸುಗ್ರೀವನ ಪ್ರೀತ್ಯರ್ಥವಾಗಿ ಆ ಯಜ್ಞ ಸ್ಥಳದಲ್ಲಿದ್ದ ಫಲಮೂಲಗಳಲ್ಲಿಯೂ ಸುವಾಸನೆಯುಳ್ಳ ಹೂಗಳಲ್ಲಿಯೂ ಕೆಲವನ್ನು ಸಂಗ್ರಹಿಸಿಕೊಂಡರು. ಆ ವಾನರರೆಲ್ಲರೂ ಮನೋವೇಗವುಳ್ಳವರಾದುದರಿಂದ ಸುಗ್ರೀವನು ಲಕ್ಷ್ಮಣನು ಸೇರಿದ್ದ ಮುಹೂರ್ತದೊಳಗಾಗಿಯೇ ಹಿಂತಿರುಗಿ ಬಂದು ತಾವು ತಂದಿದ್ದ ಫಲ ಮೂಲೌಷಧಿಗಳನ್ನು ಸುಗ್ರೀವನಿಗೆ ಕಾಣಿಕೆಯಾಗಿ ಸಮರ್ಪಿಸಿ ಆತನ ಮುಂದೆ ಕೈ ಮುಗಿದು ನಿಂತು, ಸ್ವಾಮಿ, ನಾವು ಸಮಸ್ತ ಪರ್ವತಗಳನ್ನು, ಸಮುದ್ರಗಳನ್ನು, ವನಗಳನ್ನು ಸುತ್ತಿ ಅಲ್ಲಲ್ಲಿ ಇರುವ ವಾನರರೆಲ್ಲರಿಗೂ ನಿಮ್ಮಾಜ್ಞೆಯನ್ನು ತಿಳಿಸಿ ಬಂದಿರುವೆವು. ಎಲ್ಲರೂ ನಿಮ್ಮಾಜ್ಞೆಯಿಂದ ಇಲ್ಲಿಗೆ ಬರುತ್ತಿರುವರು ಎಂದರು. ಇದನ್ನು ಕೇಳಿ ಸುಗ್ರೀವನು ಪರಮ ಸಂತುಷ್ಟನಾಗಿ ಅವರು ತಂದಿಟ್ಟ ಕಾಣಿಕೆಯನ್ನು ಪ್ರೀತಿಯಿಂದ ಸ್ವೀಕರಿಸಿ ಅವರನ್ನು ಮನ್ನಿಸಿದನು. ಇಲ್ಲಿಗೆ ಮೂವತ್ತ ಏಳನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.